ಕೊಪ್ಪಳ ಜಿಲ್ಲೆಯ ಹನುಮನಹಳ್ಳಿ ಶಾಲೆಯು ವಿಶೇಷ ಅಲಂಕಾರವನ್ನು ಪಡೆದುಕೊಂಡಿದ್ದು, ಮಕ್ಕಳನ್ನು ಕೈಬೀಸಿ ತನ್ನತ್ತ ಕರೆಯುತ್ತಿದೆ. ಸಮುದಾಯದತ್ತ ಶಾಲೆ ಕಾರ್ಯಕ್ರಮದಿಂದ ಪ್ರೇರಣೆಗೊಂಡ ಹಳೆ ವಿದ್ಯಾರ್ಥಿಗಳ ಸಂಘ ಶಾಲೆಯ ವಿದ್ಯಾರ್ಥಿಗಳಿಗೆ ಉತ್ತಮ ವಾತಾವರಣ ಹಾಗೂ ಗುಣಮಟ್ಟದ ಶಿಕ್ಷಣಕ್ಕೆ ಬೇಕಾದ ಅಗತ್ಯ ಸೌಕರ್ಯಗಳನ್ನು ಒದಗಿಸಿದೆ. ಶಾಲೆ ಗೋಡೆಗಳ ಮೇಲೆ ಬಿಡಿಸಿರುವ ವರ್ಣಮಯ ಚಿತ್ತಾರಗಳು ಮಕ್ಕಳನ್ನು ಆಕರ್ಷಿಸುತ್ತಿವೆ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಗಳು, ಗ್ರಾಮೀಣ ಸೊಗಡಿನ ಆಟಗಳು ಹಾಗೂ ಪಠ್ಯಪುಸ್ತಕದಲ್ಲಿನ ಚಿತ್ರಗಳು ತರಗತಿಯ ಅಂದವನ್ನು ಹೆಚ್ಚಿಸಿವೆ. ಶಾಲೆಯಲ್ಲಿ ಡೆಸ್ಕ್ಗಳ ಅಳವಡಿಕೆ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ ಸೇರಿದಂತೆ ಅನೇಕ ಮೂಲಸೌಕರ್ಯಗಳು ಅಭಿವೃದ್ಧಿಗೊಂಡಿರುವುದು ಮಕ್ಕಳಲ್ಲಿ ಸಂತಸ ತಂದಿದೆ. ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯ
ಇವೆಲ್ಲ ಆಗಿರೋದ್ರಿಂದ
ಮುತ್ತಣ್ಣ ಮಕ್ಕಳ ಕಲಿಕೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಆಧುನಿಕ ಬೋಧನೆಗೆ ಅಗತ್ಯವಾದ ಸಲಕರಣೆಗಳನ್ನು ಒದಗಿಸಿರುವುದಾಗಿ ತಿಳಿಸಿದರು.
ಶಾಲೆಯಲ್ಲಿ ಕಲಿಸಿ ನವೋದಯ ಕೋಚಿಂಗ್ ಇಂಥವೆಲ್ಲ ಅಮೌಂಟ್ ಎಲ್ಲ ಖರ್ಚಾಗಲಾರ್ದೇನೆ ಈ ಉತ್ತಮವಾದ ಶಿಕ್ಷಣ ಕೊಡುವುದರ ಜೊತೆಗೆ ನಮಗೆ ಮುಂದಿನ ದಾರಿಗೆ ಉತ್ತಮವಾದ ಶಿಕ್ಷಣವನ್ನು ನಮ್ಮ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ತಾವೆಲ್ಲರೂ ಕೊಟ್ಟು.
ಹೃದಯ ಸಂಬಂಧ ಅದು ಇದು ಕಿಡ್ನಿ ಸಂಬಂಧ ಸರ, ಹುಡ್ರಿಗೆ ಎಲ್ಲ ತಿಳಿಸುವಂತ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್.
ಎಸ್ಡಿಎಂಸಿ ಸದಸ್ಯ ಯಮನೂರಪ್ಪ ಶಾಲೆಯ ಗೋಡೆಗಳ ಮೇಲೆ ವಿಜ್ಞಾನ, ಗಣಿತ ಸೇರಿದಂತೆ ನೀರಿನ ಮಿತ ಬಳಕೆ ಕುರಿತು ಬಿಡಿಸಿರುವ ಚಿತ್ರಗಳು ಮಕ್ಕಳಿಗೆ ಜಾಗೃತಿ ಮೂಡಿಸುತ್ತಿವೆ ಎಂದರು.
ಕಲಾವಿದರಿಂದ ಕಲೆಗಾರರಿಂದ ಬೆಳೆಸ್ಯಾರ ಸರ್. ಕೈಲಿ ಬೆಳೆಸಿ ಎಲ್ಲ
ನೀವೇನೇನ್ ಕೊಡ್ಸಿರಿ ಶಾಲೆಗೆ, ಏನೇನು ಅಂತ?
ಸರ್, ನಾವು ಈ ಸಂಬಂಧಪಟ್ಟ ಬಣ್ಣ ಪೇಂಟಿಂಗ್ ಸರ, ಮತ್ತು ಇಲ್ಲಿ ಸಾಲಿಗೆ ಮಕ್ಕಳಿಗೆ ಏನು ಅವಶ್ಯಕತೆ ನೋಟ್ಬುಕ್, ಆಮೇಲೆ ಬ್ಯಾಗು, ಅವ್ರಿಗೆ ಏನು ಅವಶ್ಯಕತೆ ಸರ್, ಮತ್ತು ಅವರ ಪಾಲಕರ ಗಮನಕ್ಕೆ ಯಾವ ಸ್ಕೂಲ್ ಬರಲಿ ಅಂತ ಹುಡ್ರಿಗೆ ಗಮನಕ್ಕೆ ತರೋದು, ಇಂಥವೆಲ್ಲ ಮಾಡ್ತೀವಿ ಸರ್ ನಾವು.
ಬ್ಯಾಗ್ಗಳನ್ನು ವಿತರಣೆ ಮಾಡಿದ್ದೀವಿ ಮತ್ತು ತಟ್ಟೆ, ಲೋಟ ಮತ್ತು ಜಮಖಾನ ಮತ್ತು ಶಾಲೆಗೆ ಆಕರ್ಷಣೆ ಆಗುವಂತಹ ಒಂದು ದೃಶ್ಯಗಳಲ್ಲಿ ಅಂದ್ರೆ ಕೌಂಟಿಗೆ ಬಣ್ಣ ಸುಣ್ಣ ಕೊಡುವುದರ ಮೂಲಕ ಅವರನ್ನು ಶಾಲೆಯತ್ತ ಬರುವಂತೆ ಮಾಡುವುದಕ್ಕಾಗಿ ಎಲ್ಲ ಒಂದು ತಯಾರಿಯನ್ನ ಎಲ್ಲ ಊರಿನ ಸಹಕಾರದೊಂದಿಗೆ ಅತ್ಯಂತ ಉತ್ತಮವಾಗಿ ನಾವು ಶಿಕ್ಷಣದ ಕಡೆಗೆ ಗಮನ ಕೊಡುತ್ತೇವೆಂದು ಈ ಸಂದರ್ಭದಲ್ಲಿ ಹೇಳುತ್ತೇವೆ.
ಎಸ್ಡಿಎಂಸಿ ಅಧ್ಯಕ್ಷ ಬಡಕಪ್ಪ, ಯುವಕರು, ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಶಾಲಾ ಸುಧಾರಣಾ ಸಮಿತಿ ಸದಸ್ಯರ ಸಹಕಾರದಿಂದ ಶಾಲೆಯು ಸುಂದರವಾಗಿ ಕಂಗೊಳಿಸುತ್ತಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಹೊರಗಿನ ಒಂದು ಗೋಡೆ ಚಿತ್ರ,
ಶಾಲೆಯ ಮುಖ್ಯೋಪಾಧ್ಯಾಯ ಗವಿಸಿದ್ದಪ್ಪ ಶಾಲೆಯ ಮಕ್ಕಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಡೆಸ್ಕ್ ಹಾಗೂ ಪಾಟಿ ಚೀಲಗಳನ್ನು ವಿತರಿಸಲಾಗಿದ್ದು, ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಾತಿ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸುಣ್ಣ ಬಣ್ಣಗಳನ್ನ, ಡೆಸ್ಕ್ಗಳನ್ನ ಎಲ್ಲ ಊರಿನ SDMC ಅವರು ಮತ್ತು ಹಳೆ ವಿದ್ಯಾರ್ಥಿಗಳು ಅತ್ಯಂತ ಸಹಕಾರವನ್ನ ನಮ್ಮ ಶಾಲೆಗೆ ನೀಡ್ತಾ ಬಂದಿದ್ದಾರೆ.
ಮಕ್ಕಳನ್ನು ಆಕರ್ಷಿಸುವಂತಿದೆ.
ಸಮೂಹ ಸಂಪನ್ಮೂಲ ಅಧಿಕಾರಿ ಸಂತೋಷ್, ಸಮುದಾಯದತ್ತ ಶಾಲೆ ಕಾರ್ಯಕ್ರಮದಡಿ ಶಾಲೆಯು ಸುಂದರವಾಗಿ ನಿರ್ಮಾಣವಾಗಿದ್ದು, ಹಳೆ ವಿದ್ಯಾರ್ಥಿಗಳ ಈ ಕಾರ್ಯ ಶ್ಲಾಘನೀಯ ಎಂದರು.
ಒಂದು ವ್ಯವಸ್ಥೆಯನ್ನು ಮಾಡಿದ್ದು ಮಕ್ಕಳ ಒಂದು ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಿದೆ. ಈ ಒಂದು ಶಾಲೆಯ ಒಂದು ವಾತಾವರಣ ನೋಡಿದಾಗ ಸುತ್ತಲೂ ಇರುವಂತಹ ಹಸಿರು ಗಿಡಗಳು, ಇದು ಬೇಸಿಗೆ ಕಾಲದಲ್ಲಿ ಈ ಒಂದು ಶಾಲೆಯು ನಮ್ಮ ಈ ತಾಲೂಕಿನಲ್ಲಿ ಮಾದರಿ ಶಾಲೆಯಾಗಿದೆ ಅಂತ ಹೇಳಿಕ್ಕೆ ನಂಗೆ ಖುಷಿ ಆಗುತ್ತೆ ಮತ್ತು ಜೊತೆಗೆ ಹೆಮ್ಮೆ ಕೂಡ ಆಗುತ್ತೆ.